ಬೆಳಗಾವಿ ಚೋಗ್ಲೆ ಫುಟ್ಬಾಲ್ ಕ್ಲಬ್ ಸೆಕ್ರೆಟರಿ ಇದೀನಿ ಇದು ರ್ಯಾಲಿ ಆಕ್ಚುಲಿ ನಮ್ಮ ಫುಟ್ಬಾಲ್ ಗೋಸ್ಕರ ಫುಟ್ಬಾಲ್ ಲವರ್ಸ್ಗೋಸ್ಕರ ಇನ್ ಫ್ಯೂಚರ್ ನಮ್ ಫುಟ್ಬಾಲ್ ಪ್ಲೇಯರ್ ಗೋಸ್ಕರ ಸರ್ ಯಾಕಂದ್ರೆ ಇವರು ಬಿ ಡಿ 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 ಎಫ್ ಅವ್ರು ಏನ್ ಮಾಡ್ತಿದಾರೆ ಬೆಳಗಾಂ ಫುಟ್ಬಾಲ್ ಅಸೋಸಿಯೇಷನ್ ಅವ್ರ ಆಲ್ರೆಡಿ ಅವರಿಗೆ ಸ್ಟೇಟ್ ಸ್ಟೇಟ್ ಪ್ರೆಸಿಡೆಂಟ್ ಸ್ವತಃ ಎನ್ ಸರ್ ಅವ್ರು ಅವರಿಗೆ ಸಸ್ಪೆಂಡ್ ಮಾಡಿದ್ರು ಆಮೇಲೆ ಎಲೆಕ್ಷನ್ ಆಗ್ಬೇಕಂತ ಹೇಳಿದ್ರು ಯಾಕೆ ಸಸ್ಪೆಂಡ್ ಮಾಡಿದ್ರು ಅಂದ್ರೆ ಸ್ವಲ್ಪ ರೊಕ್ಕ ಏನವರು ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ಏನು ಕಳ್ಸಿದ್ರು ಇಲ್ಲಿ ಅಂಡರ್ ಅಂಡರ್ ಸೆವೆಂಟೀನ್ ಗರ್ಲ್ಸ್ ಗೆ ಅಂಡರ್ ಫೋರ್ಟೀನ್ ಗೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗಿ ಅದ್ರ ಬಗ್ಗೆ ಸ್ವಲ್ಪ ಅವ್ರು ಅಂದ್ರೆ ಅಕೌಂಟ್ ಏನಿಲ್ಲ ಅಕೌಂಟಲ್ಲಿ ಅದ್ರ ಬಗ್ಗೆ ಅವ್ರು ಸ್ಟೇಟ್ಮೆಂಟು ಕೊಟ್ಟಿಲ್ಲ ಏನೂ ಕೊಟ್ಟಿಲ್ಲ ಅದು ರೊಕ್ಕ ಸ್ವತಃ ಸೆಕ್ರೆಟರಿ ಅವರು ಅಮಿತ್ ಪಾಟೀಲ್ ಅವರು ಅಕೌಂಟ್ ಗೆ ಅದನ್ನ ಅಂದರೆ ವಿಡ್ರಾ ಮಾಡ್ಕೊಂಡಿದ್ದಾರೆ ವಿದೌಟ್ ಎನಿ ನಾಲೆಜ್ ಅದ್ರ ಬಗ್ಗೆ ಅವ್ರು ಏನ್ ನಮ್ಮ ಬಿ ಡಿ ಎಫ್ ಎದು ಇದಾರೆ ಸೆಕ್ರೆಟರಿ ಇದಾರೆ ಅವರೇ ಮಾಡಿದಲ್ಲ ಕಾರಣ ಅದಕ್ಕೆ ನಮ್ಗೆ ಎಲ್ಲಾ ಕಡೆಯಿಂದ ನಮ್ ಬರೀ ಅಂದ್ರೆ ಪ್ರೆಷರ್ ಬರೀ ಪ್ರೆಷರ್ ನೀವ್ ಎಲ್ಲರೂ ನಮ್ ಮಾತ್ ಕೇಳಲಿಲ್ಲ ಅಂದ್ರೆ ನಿಮ್ ನಾವ್ ಡಿಬಾರ್ ಮಾಡ್ತೀವಿ ನಿಮ್ ಬ್ಯಾನ್ ಮಾಡ್ತೀವಿ ಮತ್ತೆ ಇದರಲ್ಲಿ ಸರ್ ಏನಾಗಿದೆ ನಮ್ಮ ಬಿ ಡಿ ಎಫ್ ಎ ಏನ್ ಇದಾರೆ ಅವರಿಗೆ ಇದ್ರ ಬಗ್ಗೆ ಏನು ನಾಲೆಜ್ ಇಲ್ಲ ಅವರು ಇದ್ರ ಬಗ್ಗೆ ಪೂರಾ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಎಲ್ಲಾ ಎಲ್ಲ ಚೆಕ್ ಅಲ್ಲಿ ಆಕ್ಚುಲಿ ಮೂರ್ ಜನ ಸಿಗ್ನೇಚರ್ ಇರುತ್ತೆ ಸರ್ ಬಟ್ ಟೂ ಸಿಗ್ನೇಚರ್ ಆರ್ ಮ್ಯಾಂಡೇಟರಿ ಆದ್ರೆ ಎಲ್ಲಾ ಚೆಕ್ ಅಲ್ಲಿ ಬರೀ ಪ್ರೆಸಿಡೆಂಟ್ ಮತ್ತೆ ಸೆಕ್ರೆಟರಿ ಸೈನ್ ಇದೆ ಪ್ರೆಸಿಡೆಂಟ್ ಕೇಳಿದ್ರೆ ಸರ್ ಅಂತ ಕೇಳಿದ್ರೆ ನಂಗೆ ಏನು ಗೊತ್ತಿಲ್ಲ ಅಂತ ಕೇಳಿದಾರೆ ಹಾಗಾದ್ರೆ ಅವ್ರ ಸೈನ್ ಎಲ್ಲಿಂದ ಬಂದ್ ಸರ್ ನಾವ್ ಇಷ್ಟೇ ಸರ್ ನಾವ್ ಇದು ಹುಡುಗರು ರೊಕ್ಕ ಇದೆ ಸರ್ ಎಲ್ಲಾರು ಇವ್ರು ಇವ್ರೇನ್ ಬ್ಯಾನ್ ಮಾಡಿದ್ರಲ್ಲ ಸರ್ ಇವರಿಗೆ ಇಲೆಕ್ಷನ್ ಆಗ್ಬೇಕಂತ ಪ್ರೆಸಿಡೆಂಟ್ ಸ್ವತಃ ಹೇಳಿದ್ರು ರಿ ಇಲೆಕ್ಷನ್ ಇದು ತಗೊಂಡಿಲ್ಲ ಸರ್ ಬೆಂಗಳೂರಿಂದ ಇಲ್ಲಿ ಕಮಿಟಿ ಬಂದಿದೆ ಸರ್ ಅವ್ರ ಮುಂದೆ ಓಪನ್ ಆಗಿ ಎಲ್ಲ ಆಗಿದೆ ಸರ್ ಇವ್ರ ಏನ್ ಮಾಡಿದಾರೆ ಎಕ್ಸ್ ಪ್ರೆಸಿಡೆಂಟ್ ಯಾರು ಇದ್ರು ಸರ್ ತಲಕೋಡಿ ಎಸಾಲ್ಟ್ಸ್ ಮತ್ತೆ ಲೆವೆನ್ ಸ್ಟಾರ್ ಯು ಎರಡು ಕ್ಲಬ್ ಇಬ್ರು ಸರ್ ಎಕ್ಸ್ ಪ್ರೆಸಿಡೆಂಟ್ ಬಿ ಡಿ ಎಫ್ ಪ್ರೆಸಿಡೆಂಟ್ ಫ್ರಮ್ ನೈನ್ಟೀನ್ ಏಟಿ ಟು ಅವ್ರ ಕ್ಲಬ್ ಸರ್ ಇದು ಅವ್ರ ಕ್ಲಬ್ ನ ಹೇಳದಕ್ಕೆ ಸ್ವತಃ ಪ್ರೆಸಿಡೆಂಟ್ ಅವರು ಲೆವೆನ್ ಸ್ಟಾರ್ ನ ತಗೊಂಡಿದ್ದಾರೆ ಯಾವ ಬೇಸಿಸ್ ಮೇಲೆ ತೊಗೊಂಡ್ರು ಸರ್ ಮತ್ತೆ ಏನು ಸರ್ ನಮ್ಗೆ ಡಿಸಿ ಡಿಸಿ ಡಿ ಸಿ ಕೊಡೋದ್ ಕಾರಣ ಏನಂತಂದ್ರೆ ನಮಗೆ ಇಲ್ಲಿ ಬೆಳಗಾವಲ್ಲಿ ನಮ್ ಬಾಸ್ ಅಂದ್ರೆ ಸರ್ ಡಿಸಿ ಸರ್ ಡಿಸಿ ಸರ್ ನಮ್ಗೆ ಹೋಲ್ ಅನ್ಸೋದು ಸರ್ ವಿ ಹಾವ್ ಟು ಗೋ ಟು ಹಿಮ್ ಬಿಕಾಸ್ ವಿ ಕಾಂಟ್ ಗೋ ಟು ಸಿ ಎಂ ಸಿಎಂ ಯಾಕಂದ್ರೆ ಸರ್ ಅವ್ರಂದ್ರ ನಮ್ದು ಸ್ಪೋರ್ಟ್ಸ್ ಏನ್ ಸೆಕ್ರೆಟರಿ ಇದೆ ಸ್ಪೋರ್ಟ್ಸ್ ಮಿನಿಸ್ಟ್ರಿ ಅವ್ರ ಕಡೆ ಇದೆ ಸರ್ ಅದಕ್ಕೆ ನಾವು ಡೈರೆಕ್ಟ್ ಅವ್ರ ಕಡೆ ಹೋಗಿ ಬರೋದಿಲ್ಲ ಅದಕ್ಕೆ ನಾವು ಫಸ್ಟ್ ಡಿ ಸಿ ಗೆ ಮನವಿ ಕೊಟ್ಟು ಇಲ್ಲೆಲ್ಲಾ ನಮ್ಗೆ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಯಾಕಂದ್ರೆ ಇಷ್ಟ ದಿವಸ ನ್ಯಾಯ ಸಿಗಲಿಲ್ಲ ನಾವೀಗ ಮೋರ್ ದನ್ ತ್ರೀ ಹಂಡ್ರೆಡ್ ಇದ್ವಿ ಹಂಡ್ರೆಡ್ ಪ್ರಣಯ್ ಶೆಟ್ಟಿ ಅಂತ ಚೊಗ್ಲಾ ಫುಟ್ಬಾಲ್ ಕ್ಲಬ್ ಸೆಕ್ರೆಟರಿ ಸರ್